ಸೊ ಯಶ್ ಬ್ರೋ, ನಿಮ್ಮ ಫ್ಯಾನ್ಸು ಪಾಕಿಸ್ತಾನದಲ್ಲಿ ಕೂಡ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಪಾಕಿಸ್ತಾನಿ ಮೂಲಂಗಿ. ಲಾಹೋರಿಗೆ ಬಂದ್ರೆ ಅಪ್ಪಿತಪ್ಪಿ ಧೈರ್ಯ ಮಾಡಿ ಬಂದ್ರೆ ಮಿಸ್ ಮಾಡದೆ ಈ ಬಿರಿಯಾನಿ ತಿನ್ನಿ. ಎಂಟ್ನೂರು ಎಕರೆ ಮಾಲೀಕರು. ವಾ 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 ವಾ, ಆಟ್ಸೋ ಎಕರ್
ಅವ್ರು ಇತ್ತೀಚೆಗೆ ಆ್ಯಕ್ಚುಯಲ್ ಪಾಕಿಸ್ತಾನಕ್ಕೆ, the real ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ದಾರೆ.
ಅಲ್ವಾ? ಇಡೀ ದಕ್ಷಿಣ ಭಾರತದಲ್ಲಿ ಬರೀ ಬರೀ ಕನ್ನಡಿಗರಲ್ಲ, ಇಡೀ ದಕ್ಷಿಣ ಭಾರತದಲ್ಲಿ ಯಾರು ಹೋಗಿಲ್ಲ.
ಹ್ಞೂ, The real Pakistan.
ಹೌದು, ಮೇನ್ಲ್ಯಾಂಡ್ ಯಾರು ಹೋಗಿಲ್ಲ.
ಸ್ವಾಗತವು ಸುಸ್ವಾಗತವು, ಇಂದಿನ ಸಂದರ್ಶನಕ್ಕೆ ಸ್ವಾಗತವು.
ವಾ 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 ವಾ.
ಈಗ ಬೆಂಗಳೂರಿನಲ್ಲಿ ಬಿರು ಬೇಸಿಗೆ ಇದು, ಏಪ್ರಿಲ್ ತಿಂಗಳು. ಆದರೆ ಉರಿ ಬಿಸಿಲು ಇರಬೇಕಾಗಿತ್ತು. ನೋಡಿ, ಮಳೆ ಬರ್ತಾ ಇದೆ. ಪ್ರಕೃತಿಯ ವೈ ವಿಚಿತ್ರ ಇದು, ವೈ ವೈಪರೀತ್ಯ ಅಂತಲೂ ಕರಿಬೋದು. And I don't know what is happening. ಸ್ವಾಗತ ನಿಮಗೆ ಬೆಂಗಳೂರಿನ ಈ ಉತ್ತರಳ್ಳಿ ರಸ್ತೆಗೆ ಸ್ನೇಹಿತರೆ. ಇಲ್ಲಿ ನಮ್ಮ ಕನ್ನಡದ ಹೆಮ್ಮೆಯ ಯೂಟ್ಯೂಬರ್, ಟ್ರಾವೆಲ್ ವ್ಲಾಗರ್, ನಮ್ಮ ಗ್ಲೋಬಲ್ ಕನ್ನಡಿಗ ರಾಮ್ ಅವರಿದ್ದಾರೆ. Kalamadhyama ದಲ್ಲಿ ನೀವು ಅವ್ರ ಎಪಿಸೋಡ್ ಈಗಾಗಲೇ ಅನೇಕ ಬಾರಿ ನೋಡಿರ್ತೀರಿ. ಅವ್ರ ಮನೆ, ಅವ್ರ ತಾಯಿ, ಅವರ ಜರ್ನಿ ಎಲ್ಲ ಕೇಳಿರ್ತೀರಿ. ಈಗ ಇದೊಂದು ವಿಶೇಷವಾದ ಜರ್ನಿ ಸ್ನೇಹಿತರೆ. ಅವರು ಇತ್ತೀಚೆಗೆ ಪಾಕಿಸ್ತಾನಕ್ಕೆ ಹೋಗಿ ಬಂದರು, the actual ಪಾಕಿಸ್ತಾನಕ್ಕೆ ಹೋಗಿ ಬಂದರು ಅವರು.
ಈಗ ನಾವು ಬಂದು ಎಂಟರ್ ಆಗಿದ್ದೀವಿ ದಿಲ್ಲಿ ಗೇಟ್, ನಮ್ಮ ಭಾರತ ದೇಶದ ಡೆಲ್ಲಿ ಕಡೆಗೆ ಟ್ರೇಡಿಂಗ್ ರೂಟು.
ಅಲ್ಲಿ ಅನೇಕ ಸಂಚಿಕೆಗಳನ್ನ ಮಾಡಿ ಬಂದರು. ತುಂಬ ದಿವಸಗಳಿಂದ ನಾನು ಅಂದ್ಕೊಂಡಿದ್ದೆ ಅವ್ರ ಪಾಕಿಸ್ತಾನ ಅನುಭವ ಹೇಗಿತ್ತು ಕೇಳೋಣ ಅಂತ. ಸೊ ಬನ್ನಿ, ಗ್ಲೋಬಲ್ ಕನ್ನಡಿಗ ರಾಮ್, ನಮ್ಮ ಮಹಾಬಲ ರಾಮ್ ಅವರಿಂದ ಅವರ ಪಾಕಿಸ್ತಾನದ ಅನುಭವಗಳನ್ನ ನಾವು ಒಂದಷ್ಟು ದಾಖಲಿಸೋಣ.
ಭಾರತ ದೇಶದ ಹೆಮ್ಮೆಯ ಬಾವುಟವನ್ನು ಹಾಕೊಂಡು ಇವ್ರು ನೋಡಿದ್ರೆ ಇವ್ರು ನನ್ನ ಮೇಲೆ ಕೋಪ ಮಾಡ್ಕೋತಾರೆ.
ದೇಶ ಸುತ್ತು ಇಲ್ಲ ಕೋಶ ಓದು ಅಂತ ಹೇಳಿದ್ದಾರೆ. ನಾನು ಹೊಸ ಗಾದೆ ಸೇರಿಸ್ತೀನಿ, ದೇಶ ಸುತ್ತು ಕೋಶ ಓದು, ಇಲ್ಲ ದೇಶ ಸುತ್ತದವ್ರ ಜೊತೆ ಹೋಗಿ ಮಾತಾಡು ಅಂತ. ಸೊ ಬನ್ನಿ, ನಾವು ಹೋಗಿ ಮಾತಾಡೋಣ. ಸ್ವಾಗತ Kalamadhyama ಕ್ಕೆ, ಗ್ಲೋಬಲ್ ಕನ್ನಡಿಗ ರಾಮ್ ಅವ್ರ ಬದುಕಿಗೆ.
ಲಾಹೋರ್ನಲ್ಲಿ ಇವತ್ತು ಮ್ಯಾಚ್ ಇದೆ, ಭಾರತ ಪಾಕಿಸ್ತಾನ. ನಮಸ್ಕಾರ Kalamadhyama ವಾಹಿನಿಗೆ
ಓ ನಮಸ್ಕಾರ ಸರ್, ಗ್ಲೋಬಲ್ ಕನ್ನಡಿಗರಿಗೆ.
ಧನ್ಯವಾದ. ಈಗ ಆಕ್ಚುಲಿ ಬೈಕ್ ಬೈಬೇಕು ಅಂತ ಇದ್ದೆ param ಅವ್ರನ್ನ, ಆದರೆ ಕ್ಯಾಮ್ರಾ ಇಟ್ಟಿರೋದ್ರಿಂದ ಬೈಯಕ್ಕಾಗ್ತಾ ಇಲ್ಲ.
ಬರ್ಬೋದಾ? ಇಲ್ಲ, ನೀವು ಆಕ್ಚುಲಿ ಕ್ಯಾಮ್ರಾದಲ್ಲೂ ಬೈಬೋದು, ಆಡಿಯನ್ಸ್ ಎಲ್ಲ ಬೈತಾ ಇರ್ತಾರಲ್ಲ
ಇಡೀ ಕರ್ನಾಟಕ ಪ್ರೀತಿಸುವಂತಹ Kalamadhyama ದ param ಅವ್ರನ್ನ ನಾವು ಹೆಂಗ್ರಿ ಬೈಯಕ್ಕಾಗತ್ತೆ? ಬನ್ನಿ.
ಸರ್. ಅವ್ರು ಪ್ರೀತಿಸ್ತಾರೆ ಅಂತಲ್ಲ ಸರ್, ನಿಮ್ಮ ಮನಸ್ಸಲ್ಲಿ ಬೈಯಂಗೆ ಬೈಬೇಕು, ಅದು ಪ್ರೀತಿನೇ ಸರ್.
ಇಲ್ಲ, ಸ್ನೇಹ ಸ್ನೇಹಿತರಾಗಿ ಬೈಬೇಕು. ಎಲ್ಲ ಇದ್ರು ಅವ್ರು ನೆನಪಾಗ್ತಾ ಇರ್ತಾರೆ, ಅದಕ್ಕೋಸ್ಕರ. ಯಾಕಂದ್ರೆ ಭಾಳ ಆತ್ಮೀಯರಾಗ್ಬಿಟ್ಟಿದ್ದಾರೆ
Thank you so much, thank you. ಅವ್ರು ಇತ್ತೀಚೆಗೆ ಆ್ಯಕ್ಚುಯಲ್ ಪಾಕಿಸ್ತಾನಕ್ಕೆ, the real ಪಾಕಿಸ್ತಾನಕ್ಕೆ ಹೋಗಿ ಬಂದಿದ್ದಾರೆ.
ಅಲ್ವಾ?
ಸೊ ಹಂಗಾಗಿ ನೀವು ಫಸ್ಟ್ ಕನ್ನಡಿಗ, ಫಸ್ಟ್ ಕನ್ನಡಿಗ.
ಹುಷಾರಾಗಿರಿ
ನಿಮ್ಮ ಬಗ್ಗೆ ನಾವೇ ಹುಷಾರಾಗಿರ್ಬೇಕು. ನೀವು ಕನ್ನಡಿಗ ಅಂತ ಇಲ್ಲೇ ಹಾಕೊಂಡಿದ್ದೀರಲ್ಲ.
ಅಲ್ವಾ?
ಹಾಗಾಗಿ ಪಾಕಿಸ್ತಾನಕ್ಕೆ ಹೋಗಿ ಬಂದರೂ ಕನ್ನಡಿಗನೇ, ಭಾರತೀಯನೇ.
ಅಲ್ವಾ?
ಹೋಗೋಣ.
ಇಡೀ ದಕ್ಷಿಣ ಭಾರತದಲ್ಲಿ ಬರೀ ಬರೀ ಕನ್ನಡಿಗರಲ್ಲ, ಇಡೀ ದಕ್ಷಿಣ ಭಾರತದಲ್ಲಿ ಯಾರೂ ಹೋಗಿಲ್ಲ ಇವತ್ತರೆಗೂ.
ಹ್ಞೂ, The real Pakistan.
ಹೌದು, ಮೇನ್ಲ್ಯಾಂಡ್ ಯಾರೂ ಹೋಗಿಲ್ಲ. ಯೂಟ್ಯೂಬರ್ಸ್ ಯಾರೂ ಇವತ್ತರೆಗೂ ಕಾಲಿಟ್ಟಿಲ್ಲ.
ಹ್ಞೂ, ಓಕೆ.
First time.
ಎಲ್ಲ ಹೇಳ್ತೀರಾ ನಮ್ಮ ಕತೆ?
ಬನ್ನಿ ಹೇಳೋಣ, ಫಸ್ಟ್ ಕಾಫಿ ಕುಡಿಯೋಣ ಬನ್ನಿ.
ಹೇಳ್ತೀರಾ? ಬನ್ನಿ. ಹಾಂ ಅಮ್ಮ ಹೇಗಿದ್ದೀರಿ? ಶಚಿ ಅಮ್ಮ ಅವ್ರು ಹೇಗಿದ್ದೀರಿ? ಓ
ಒಳಗೆ ಫಿಲ್ಟರ್ ಕಾಫಿ ಸ್ಮೆಲ್ ಬರ್ತಾ ಇದೆಯಾ?
ಬಿಸಿ ಬಿಸಿ ಡಿಕಾಕ್ಷನ್ ರೆಡಿ.
ಅಮ್ಮ ಅಮ್ಮ ಬಂದ್ರು, ಬನ್ನಿ. ಅವ್ರ ಒಂದು ಹಾಡು ಕೇಳೋಣ. ನಂಗೆ ಗ್ಲೋಬಲ್ ಕನ್ನಡಿಗ ರಾಮ್ ಫ್ಯಾನ್ ಅಲ್ಲ ನಾನು, ಅವ್ರ ತಾಯಿ ಫ್ಯಾನ್ ನನಗೆ. ಅಮ್ಮನೊಂದು ಹಾಡು ಕೇಳಿದ್ರೆ ನನ್ನ ಮನ್ಸಿಗೆ ಸಮಾಧಾನನೇ ಆಗಲ್ಲ ಇವತ್ತು. ಹೇಗಿದ್ದೀರಿ?
ಸೂಪರ್.
ಒಂದು ಹಾಡು.
ಮತ್ತೆ ಸ್ವಾಗತವು ಸುಸ್ವಾಗತವು, ಇಂದಿನ ಸಂದರ್ಶನಕ್ಕೆ ಸ್ವಾಗತವು.
ವಾ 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 ವಾ.
ಸ್ವ ಎಂಬ ಕನ್ನಡ ಅಕ್ಷರವು ಸ್ವಾಗತಿಸುವುದು ಸರ್ವರನ್ನು.
ಹಾ,
ಬನ್ನಿರಿ ಕನ್ನಡಿಗರೇ.
ಎಲ್ಲರೂ ಹಾ ಎಲ್ಲ Kalamadhyama ದ ಕನ್ನಡಿಗರೇ ಮನೆಗೆ ಸ್ವಾಗತ.
ಅದು ಅಮ್ಮ ಶಚಿ, ಶಚಿ ಅಂತ ಅವ್ರ ಹೆಸರು. ಶಚಿ ಅಂದ್ರೆ ಏನು ಗೊತ್ತಾ? ಇಂದ್ರನ ಬಾ ಶ್ರೀಮತಿ ಹೆಸರು ಶಚಿ ಅಂತ.
ಪತ್ನಿ.
ತುಂಬ ಒಳ್ಳೆ ಹೆಸರು, ತುಂಬ ಒಳ್ಳೆ ಹಾಡುಗಾರ್ತಿ, ಸಂಗೀತಗಾರ್ತಿ. ಅನೇಕರಿಗೆ ಅವರು ಹಾಡುಗಳನ್ನ ಹೇಳ್ಕೊಡ್ತಾರೆ. ಹಾಗಾಗಿ ಸೊ ಗ್ಲೋಬಲ್ ಕನ್ನಡಿಗರನ್ನು ಹೆತ್ತ ತಾಯಿ.
ಹೌದು, ಬನ್ನಿ ಕಾಫಿ ಕುಡಿಯೋಣ.
ಕಾಫಿ ಕೊಡ್ತೀನಿ ಫಸ್ಟ್.
ಓಕೆ, ಹಾಗೆ ಇದೆ, ಅದೇ ಮನೆ, ಅದೇ ಮನಸ್ಸು, ಅದೇ ಕನ್ನಡ.
ಹೌದು, ಮತ್ತಿನ್ನೇನು, ಏನು ವ್ಯತ್ಯಾಸ ಇರಲ್ಲ.
ಓಕೆ ಓಕೆ,
ಎಲ್ಲಿ ಹೋಗಿ ಬಂದರು ಎಷ್ಟೇ ಏನೇ ಆದ್ರೂ ವಾಪಸ್ಸು ತಾಯಿ ಮಡಲಿಗೆ, ಕರ್ನಾಟಕನೇ ನಮ್ಮ ಮಡಿಲು.
ಹಾಂ, ತಾಯಿ ಮಡಿಲಿಗೆ. ಹಾಂ, ಸೂಪರ್, ವೆರಿ ನೈಸ್. ಸೊ ಎಷ್ಟು ದಿವಸ ಹೋಗಿದ್ರಿ ಪಾಕಿಸ್ತಾನ?
ಪಾಕಿಸ್ತಾನಕ್ಕೆ ಒಟ್ಟು ಏಳು ದಿವಸ, ಏಳು ದಿವಸಗಳ ಕಾಲ ಪಾಕಿಸ್ತಾನದ ಪ್ರವಾಸ.
ಏಳು ದಿನ.
ಹೌದು, ಹನ್ ಹನ್ನೊಂದು ಸಂಚಿಕೆ ಮಾಡಿದೆ, ಮೊನ್ನೆ ಮುಗಿಸಿದೆ.
ಎಷ್ಟು ಸಂಚಿಕೆ ಬಂತು ನಿಮ್ಮಲ್ಲಿ? ವಾವ್, ತುಂಬ ಚೆನ್ನಾಗಿ ಹೋಯ್ತು ಎಲ್ಲನೂ.
ತುಂಬ ಚೆನ್ನಾಗೋಯ್ತು. ಆಲ್ಮೋಸ್ಟು ಐವತ್ತೈದು ಲಕ್ಷ ಜನ ನೋಡಿದ್ದಾರೆ.
ಅಷ್ಟು ಹನ್ನೊಂದು ಎಪಿಸೋಡ್ ಸೇರಿಸಿ ಐವತ್ತೈದು ಲಕ್ಷ ವೀಕ್ಷಕ.
ಹೌದು ಹೌದು ಹೌದು, ಐವತ್ತೈದು ಲಕ್ಷ ವ್ಯೂಸ್ ಬಂದಿದೆ.
ಮತ್ತು ಅದು ಇನ್ನೂ ಮುಂದೆ ಗ್ರೋ ಆಗ್ತಾನೆ ಇರುತ್ತೆ.
ಹೋಗ್ತಾನೆ ಇರುತ್ತಲ್ವಾ, ಎಲ್ಲರಿಗೂ ಇಂಟ್ರೆಸ್ಟ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಹೋಗ್ತಾನೆ ಇರುತ್ತೆ.
ಓಕೆ,
Kalamadhyama ಇಂಟರ್ವ್ಯೂ ನೋಡಿದ್ಮೇಲೆ ಇನ್ನೂ ಸಾಕಷ್ಟು ಜನ ಬರ್ತಾರೆ. ಅಲ್ಲ, ನಿಮ್ಗೆ ಗೊತ್ತಾ, ಅರವತ್ತೆರಡು ಪರ್ಸೆಂಟ್, ನಾನು ಮೊನ್ನೆವರೆಗೂ ಅನಾಲಿಟಿಕ್ಸೇ ನೋಡಿರಲಿಲ್ಲ, ಅರವತ್ತೆರಡು ಪರ್ಸೆಂಟ್ ಗ್ಲೋಬಲ್ ಕನ್ನಡಿಗರು ಯಾರ್ಯಾರು ನಮ್ಮ ಗ್ಲೋಬಲ್ ಕನ್ನಡಿಗ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬೇ ಮಾಡಿಲ್ಲ.
ಹ್ಞೂ
ನಮ್ಗೆ ಇವಾಗ ಮೂರು ಲಕ್ಷದ ಐವತ್ತೆಂಟು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ.
ಹ್ಞೂ
ಅರವತ್ತೆರಡು ಪರ್ಸೆಂಟ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಎಷ್ಟಾಗಿರ್ಬೇಕಾಗಿತ್ತು ಇಷ್ಟೊತ್ತಿಗೆ? ನಮ್ಮದು ಒನ್ ಮಿಲಿಯನ್ ಆಗಬೇಕಾಗಿತ್ತು.
ಒಂದು ಮಿಲಿಯನ್ ಆಗಬೇಕಿತ್ತು. ಹೌದು, ಹತ್ತತ್ರ.
ಸಿಕ್ಸ್ಟಿ ಟೂ ಪರ್ಸೆಂಟ್ ಸಬ್ಸ್ಕ್ರೈಬೇ ಮಾಡಿಲ್ಲ. ದಯವಿಟ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್.
ಬರೀ ನಮ್ಮೊಬ್ಬರಿಗೆಲ್ಲ Kalamadhyama ಕ್ಕೂ ಅಂದರೆ ನಮ್ಮ ಅವರ ಅನಾಲಿಟಿಕ್ಸು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ ಸಾಕಷ್ಟು ಜನ ಸಬ್ಸ್ಕ್ರೈಬೇ ಮಾಡಿರಲ್ಲ.
ಎಪ್ಪತ್ತು ಪರ್ಸೆಂಟು.
ಆ ನೋಡಿ, ಅವ್ರದ್ದು ಎಪ್ಪತ್ತು ಪರ್ಸೆಂಟ್ ಅಂತೆ, ನಮಗಿಂತ ಜಾಸ್ತಿ.
ಸೀರಿಯಸ್ಲಿ ಸೀರಿಯಸ್ಲಿ,
ತಪ್ಪಲ್ವಾ? ಹಾಗಾದ್ರೆ ನಿಮ್ದು ಇವತ್ತು ಐದರಿಂದ ಆರು ಮಿಲಿಯನ್ ಇರಬೇಕಾಗಿತ್ತು.
ಹೌದು ಹೌದು, ಸೀರಿಯಸ್ಲಿ.
ಏನಾಗುತ್ತೆ ಗೊತ್ತಾ, ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ನಾವು ಮಾಡ್ತಾರಂಥ ವಿಷಯಗಳು ತಲುಪೋದಿಕ್ಕೆ ಬಹಳ ಕಷ್ಟ ಆಗುತ್ತೆ.
ಹ್ಞೂ,
ನೋಟಿಫಿಕೇಶನ್ ಬರೋದಾಗ್ಲಿ ಪ್ರತಿಯೊಂದು. ಆಮೇಲೆ ನಮಗೊಂದು ಶಕ್ತಿ, ಒಂದ್ ಮಿಲಿಯನ್ ಇಷ್ಟು ಜನ ಇದ್ದಾರೆ ಅಂದ್ರೆ ಒಂದು ಹೊಸದ್ ಮಾಡೋದಕ್ಕೆ ಶಕ್ತಿ, ಪ್ರೋತ್ಸಾಹ, ಒಂದು ಬೇರೆ ಜೋಶ್ ಇರುತ್ತೆ.
ಹೌದು, ಎಸ್, ಇಷ್ಟು ಜನ ನಂಬರ್ಸ್ ಇದೆ. ಹೌದು,
ಸೊ ದಯವಿಟ್ಟು ಎಲ್ಲ ಕನ್ನಡಿಗರಲ್ಲಿ ವಿನಂತಿ ಏನಂದ್ರೆ, ನಿಮ್ಮ ಪ್ರೀತಿ ಪಾತ್ರವಾದ ಚಾನೆಲ್ಗಳಿಗೆ, ವಾಹಿನಿಗಳಿಗೆ ಬರೀ ನೋಡೋದಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡಿ.
ಬಿಸಿ ಬಿಸಿ ಕಾಫಿ.
Thank you ಮಾ.
ಆಹಾ,
ಸಬ್ಸ್ಕ್ರೈಬ್ ಮಾಡಿ ಎಲ್ಲರೂ.
ಕ್ಯಾಮ್ರಾ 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 ಕುಡಿಸ್ಬಿಡೋಣ.
ಕಾಫಿ ಕುಡೀರಿ.
ಯಾಕೆ ಸಣ್ಣ ಆಗ್ಬಿಟ್ಟಿದ್ದೀರಾ?
ತಗೊಳ್ಳಿ ಬ್ರೋ, ನಿಮ್ದು ಇದು.
ಖುಷಿ ಅಲ್ವಾ ಸಣ್ಣಗಾದ್ರೆ?
ಓಕೆ,
ಹಾ,
ಅಲ್ಲ, ಒಂದು ಸ್ವಲ್ಪ ಇನ್ನೂ ಲವ್ ಲವ್ಕೆ ಓಡಾಡ್ಬೋದು ಅಂತ.
ಸಣ್ಣ ಆಗ್ಬಿಟ್ಟಿರಲ್ಲ, ಮುಖ ಎಲ್ಲ ಸಣ್ಣ.
ಅವ್ರು ಫಿಟ್ ಅಂದ್ರೆ ಫಿಟ್, ಅವರು ಸಿಕ್ಕಾಪಟ್ಟೆ ಫಿಟ್.
ಏ ಹಂಗೇನಿಲ್ಲ ಅಣ್ಣ, ನಾನು
ಹಂಗೆ ನೋಡಿ ಹೆಂಗಿದಾರೆ, ಜಿಗಿತಾ ಇರ್ತಾರೆ ಒಂದ್ ಕಡೆ ಇನ್ನೊಂದ್ ಕಡೆ.
ಹೌದು, ಚಿಕ್ಕ ಹುಡ್ಗನ್ ಥರ ಆಗ್ಬಿಟ್ಟಿದ್ದಾರೆ.
ಹೌದೌದು.
ಚಿಕ್ಕ ಹುಡುಗನೇ ನಾನು. ಇವ್ರು ಗ್ಲೋಬಲ್ ಕನ್ನಡಿಗನ್ ಕೊಡಲ್ಲ, ನಮ್ಮಂಥ ಲೋಕಲ್ ಕನ್ನಡಿಗರಿಗೆ ಮಾತ್ರ ಕಾಫಿ.
ಇವಾಗ ಕೊಟ್ಟರು, ಇನ್ನೊಂದ್ಸರಿ ಕೊಡಮ್ಮ.
ಇವಾಗ ತಾನೇ ಕುಡ್ದ.
ಈ ತಗೊಂಬನ್ನಿ ಇಲ್ಲಿ ಒಂಚೂರು ನಾನೇ Local meets global.
ಕೊಡು, ಪರವಾಗಿಲ್ಲ. ಇಲ್ಲ ಇಲ್ಲ, ನಮ್ದು ಬೇರೆ ಬರುತ್ತೆ. ಹೌದು, ಇಲ್ಲ ಇಲ್ಲ, ನೀವು ಗ್ಲೋಬಲ್ಲೇ.
ಇಲ್ಲ,
ಇಡೀ ಈಗ ನಾವು ಅಷ್ಟೇ ಗ್ಲೋಬಲ್ ಕನ್ನಡಿಗ ಅಂದ್ರೆ ವಿಶ್ವದಲ್ಲಿರೋ ಎಲ್ಲ ಕನ್ನಡಿಗರು ಕೂಡ ಗ್ಲೋಬಲ್ ಕನ್ನಡಿಗರೇ. ನೀವು ಎಲ್ಲರಿಗೂ ರೀಚ್ ಆಗ್ತಾ ಇದ್ದೀರಲ್ಲ, ಬೇರೆ ಬೇರೆ ದೇಶದಲ್ಲೂ ನಿಮ್ಮ ಅವ್ವ ಇಟ್ಟಿದ್ದೀರಾ.
yes yes, thank you. And ಭಾಳ ಮುಖ್ಯವಾಗಿ ಸ್ನೇಹಿತರೆ, ಗ್ಲೋಬಲ್ ಕನ್ನಡಿಗ ನಮ್ಮ ರಾಮ್ ಅವರು ಇತ್ತೀಚೆಗೆ ಮೈನ್ ಲ್ಯಾಂಡ್ ಪಾಕಿಸ್ತಾನ್, ನಾನು ಮತ್ತೆ ಅಂಡರ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ, ಮೈನ್ ಲ್ಯಾಂಡ್ ಪಾಕಿಸ್ತಾನಗೆ ಹೋದಂತಹ ಇಡೀ ದಕ್ಷಿಣ ಭಾರತೀಯರಲ್ಲಿ ಭಾರತೀಯ ಯೂಟ್ಯೂಬರಲ್ಲಿ ಪ್ರಪ್ರಥಮರು ಪ್ರಪ್ರಥಮರವರು the first person from South India to go to mainland Pakistan is Global Kannadiga Ram.
ಮೊಟ್ಟ ಮೊದಲು ಎಷ್ಟೊಂದ್ಸಲಿ ನಾನು ನಾನು ಅಂತ ಹೇಳ್ಕೊಳಕ್ ಒಂಥರ ಬೇಜಾರಾಗುತ್ತೆ ಆ್ಯಕ್ಚುಲಿ. ಬಟ್ ಹೇಳಲಿಲ್ಲ ಅಂದ್ರೂ ಸಾಕಷ್ಟು ಸರಿ ಸಾಧನೆಗಳಿಗೆ ಯಾರು ಅದನ್ನ ಮನ್ನಣೆ ಕೊಡಲ್ಲ.
ಹ್ಞೂ ಹಾಂ ಹಾಂ ಹಾಂ
ಸುಮಾರು ಸಲ ಹಂಗಾಗತ್ತೆ. ಧನ್ಯವಾದ. ಈಗ ಸುಮಾರು ಸಲ ನಂಗೆ ಅನ್ಸುತ್ತೆ ಹೇಳ್ಕೋಬಾರ್ದು, ಚೇರ್ಸ್
ಹಾಂ
ಹಂಗ ಹಂಗಿಲ್ಲ ಹಿಂಗಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾಕೆ ಹೇಳ್ಕೋಬೇಕು ನಮ್ಮ ಸಾಧನೆ ಬಗ್ಗೆ ಅಂತ. ಬಟ್ ನಮ್ಮ ಸಾಧನೆ ಬಗ್ಗೆ ನಾವೇ ಹೇಳ್ಕೊಳ್ತಿದ್ರೆ ಇನ್ಯಾರು ಹೇಳ್ತಾರೆ? ಇವಾಗ ನೀವು ಪ್ರೀತಿಯಿಂದ ಬಂದು ಎಲ್ಲ Kalamadhyama ಸ್ನೇಹಿತರಿಗೆ ಹೇಳ್ತಾ ಇದ್ದೀರಾ ಓಪನ್ ಆಗಿ. ಬಟ್ ನಾನು ಕೂಡ ಮುಂಚೆಲ್ಲ ಆ ಥರ ಹೇಳ್ಕೊತಾ ಇರಲಿಲ್ಲ, ಫಾಲೋ ಮಾಡಿ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಇಲ್ಗೋದೆ ಅಲ್ಗೋದೆ ಅಂತ ಮಾಡ್ತಾ ಇದ್ದೆ, ಹಾಕ್ತಾ ಇದ್ದೆ. ಬಟ್ ಇವಾಗ ಅರ್ಥ ಆಗ್ತದೆ, ಹೇಳದೆ ಹೋದ್ರೆ ಜನಗಳಿಗೆ ರೀಚೇ ಆಗಲ್ವೇನೋ, ಅದಕ್ಕೆ ಸ್ವಲ್ಪ ಒತ್ತಿ ಒತ್ತಿ ಹೇಳ್ತಾ ಇದೀನಿ.
ಅಣ್ತಮ್ಮ, ಇಲ್ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನಾವೇ ಹೀರೋ ಆಗ್ಬೇಕು.
ಅಂತಮ್ಮ ಇಲ್ಲಿ ಯಾರು ಯಾರನ್ನು ಸ್ಟಾರ್ ಮಾಡಲ್ಲ ಅಂತಮ್ಮ ಅಂತ ನಮ್ಮ ಯಶೋರು ಹೇಳಿದಾರಲ್ಲ, ಅದು ಅಕ್ಷರಶಃ ಸತ್ಯ ಅಂತ ಕೆಲವು ಸಲ ಅನ್ಸ್ಬಿಡುತ್ತೆ, ಇನ್ನೊಂದು ಸಲ ನಮಗೆ.
ಹೌದು, ಹಂಗೇನೆ. ಹೌದೌದು, ನಮ್ಮನ್ನ ನಾವೇ ಮಾಡ್ಕೋಬೇಕು.
ಆದರೆ ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಹನ್ನೊಂದು ಸಂಚಿಕೆಗಳು ತುಂಬ ಚೆನ್ನಾಗಿದ್ದಾವೆ. ಹನ್ನೊಂದು ಪಾಕಿಸ್ತಾನದ ಬೇರೆ ಬೇರೆ ಆಯಾಮಗಳನ್ನು, ಅಲ್ಲಿನ ಜನಜೀವನ, ಬದುಕು, ಅನೇಕ ರಿಸ್ಕ್ಗಳನ್ನು ತಗೊಂಡಿದ್ದಾರೆ ಅವರಲ್ಲಿ, ತುಂಬ ರಿಸ್ಕಿ ಕೆಲಸ ಮಾಡಿದ್ದಾರೆ. ಸೊ ಅದರ ಅನುಭವಗಳನ್ನ ನಾವು ಕೇಳೋಣ. ತುಂಬ ರೋಚಕವಾದ ಘಟನೆಗಳಿದ್ದಾವೆ ಅವರು ಅವರ ಇಡೀ ಹನ್ನೊಂದು ದಿವಸದ ಪಯಣದಲ್ಲಿ, ಅದೆಲ್ಲವೂ ನಾವು ಕೇಳೋಣಂತೆ. ಸರ್, thank you ಮತ್ತೊಮ್ಮೆ.
ಸ್ವಾಗತ ಮತ್ತೊಮ್ಮೆ.
ದೇವರ ಆಟವೋ ಜೀವನ ಪಾಠವೋ ಸಂಚಾರಿಯಾಗು ನೀ.
ನಾನು ಹೇಳೋದೇನು ಅಂತಂದರೆ, ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಗ್ಲೋಬಲ್ ಕನ್ನಡಿಗರ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್, ಸಬ್ಸ್ಕ್ರೈಬ್ ಅಂತ ನಾನು ಕೇಳ್ಕೊತೇನೆ.